ಕೆಂಪು ಬಣ್ಣಕ್ಕಿಂತ ವಿಭಿನ್ನವಾಗಿ ಹಳದಿ ಬಣ್ಣದ ಕಲ್ಲಂಗಡಿ ಎಲ್ಲರ ಮನಸೂರೆಗೊಂಡಿತ್ತು. ಹಳದಿ ಕಲ್ಲಂಗಡಿಯಲ್ಲಿ ಯಶಸ್ಸು ಕಂಡ ರೈತನಿಂದಲೇ ಇದೀಗ ಮತ್ತೊಂದು ವಿಭಿನ್ನ ಪ್ರಯತ್ನ. ಕೆಂಪಲ್ಲ ಹಳದಿಯಲ್ಲ, ಈ ಬಾರಿ ಒಂದು ವಿನೂತನ ಕಲ್ಲಂಗಡಿ ಸಿಕ್ಕಿದೆ. ಹಾಗಿದ್ರೆ ಆ ಕಲ್ಲಂಗಡಿ ಯಾವುದು? ಒಂದು ವಿಶೇಷ ವರದಿ ಇಲ್ಲಿದೆ.
ಕೆಂಪು ಹಳದಿಯಾಯಿತು, ಇದೀಗ ಕೇಸರಿ ಬಣ್ಣದ ಸರದಿ. Udupi ಗೆ ಬಂದೇ ಬಿಡ್ತು ಆರೆಂಜ್ ಕಲರ್ ಕಲ್ಲಂಗಡಿ. ಹೊಸ ಪ್ರಯೋಗ ಮಾಡಿದ ಹಿರಿಯಡ್ಕದ ಕೃಷಿಕ ಸುರೇಶ್ ನಾಯಕ್. ಕಳೆದ ಮಾರ್ಚ್ ತಿಂಗಳಲ್ಲಿ ಹಳದಿ ಕಲ್ಲಂಗಡಿ ಬೆಳೆಸಿ ದೈಜಿ ವರ್ಲ್ಡ್ ವಾಹಿನಿಯಲ್ಲಿ ಪ್ರಸಾರವಾಗಿ ಎಲ್ಲೆಡೆ ಪ್ರಸಿದ್ಧವಾಗಿದ್ದ ಹಿರಿಯಡ್ಕದ ಸುರೇಶ್ ನಾಯಕ್ ಇದೀಗ Udupi ಯಲ್ಲಿಯೇ ಮೊತ್ತ ಮೊದಲ ಬಾರಿಗೆ ಕೇಸರಿ ಬಣ್ಣದ ಕಲ್ಲಂಗಡಿಯನ್ನ ಬೆಳೆಸಿ ಸಾಧಿಸಿ ತೋರಿಸಿದ್ದಾರೆ. ಸಾಮಾನ್ಯವಾಗಿ ಕೆಂಪು ಬಣ್ಣ ಹೊಂದಿರುವ ಕಲ್ಲಂಗಡಿ ಹಣ್ಣನ್ನ ಹಳದಿ ಬಣ್ಣಕ್ಕೆ ಬದಲಾಯಿಸಿದ್ದ ಸುರೇಶ್ ನಾಯಕ್ ಇದೀಗ ಕೇಸರಿ ಬಣ್ಣದ ಮೂಲಕ ಗಮನ ಸೆಳೆದಿದ್ದಾರೆ. ಹಿರಿಯಡ್ಕದ ಸುರೇಶ್ ನಾಯಕ್ ವಿಶಿಷ್ಟ ತೈವಾನ್ ತಳಿಯ ಕಲ್ಲಂಗಡಿ ಬೆಳೆಸಿ ಎಲ್ಲರಿಗೂ ಮಾದರಿಯಾದ ರೈತ. ಸುರೇಶ್ ನಾಯಕ್ ರವರು ಸದಾ ಒಂದಲ್ಲ ಒಂದು ಹೊಸ ಪ್ರಯೋಗಗಳನ್ನ ಮಾಡುತ್ತಾ ಬಂದಿದ್ದಾರೆ. ಈ ಮೊದಲು ಇವರು ಹೊರಗೆ ಕಪ್ಪು, ಒಳಗೆ ಹಳದಿ ಹಾಗೂ ಹೊರಗೆ ಹಳದಿ, ಒಳಗೆ ಕೆಂಪು ಬಣ್ಣದ ಕಲ್ಲಂಗಡಿಯನ್ನ ಬೆಳೆಸಿದ್ರು. ಹಳದಿ ಬಣ್ಣದ ಕಲ್ಲಂಗಡಿ ವಿಡಿಯೋ ಎಲ್ಲೆಡೆ ವೈರಲ್ ಆಗಿ ಒಳ್ಳೆಯ ಪ್ರಚಾರವೂ ಸಿಕ್ಕಿತ್ತು. 2007ರಲ್ಲಿ ಪ್ರಯೋಗ ರೀತಿಯಲ್ಲಿ ತೈವಾನ್ ತಳಿಯ ಕಲ್ಲಂಗಡಿ ಬೀಜವನ್ನ ತುಮಕೂರಿನಿಂದ ತರಿಸಿ ಕೃಷಿಯನ್ನ ಶುರು ಮಾಡಿದ ಇವರು ಅದರ ಫಲಿತಾಂಶವು ಅವರಿಗೆ ಒಳ್ಳೆಯ ಪರಿಣಾಮವನ್ನೇ ತರಿಸಿತ್ತು. ಹೀಗೆಯೇ ಹಳದಿ ಕಲ್ಲಂಗಡಿಗಳನ್ನ ಬೆಳೆಸಲು ಶುರು ಮಾಡಿದ್ರು. ಇವರ ಹಳದಿ ಹಾಗೂ ಕೆಂಪು ಬಣ್ಣದ ಕಲ್ಲಂಗಡಿಗಳು ಅತಿ ಹೆಚ್ಚು ಪ್ರಸಿದ್ಧವಾಗಿವೆ.
ಇವರು ಸುರೇಶ್ ನಾಯ್ಕರು ಇದಕ್ಕಿಂತ ಮೊದಲು ಹಳದಿ, ಒಳಗೆ ಹಳದಿ ಹೊರಗೆ ಹಸಿರು ಕಲ್ಲಂಗಡಿಯನ್ನು ಬೆಳೆಸಿದರು. ಅದಕ್ಕೆ ತುಂಬ ಡಿಮ್ಯಾಂಡ್ ಇತ್ತು. ಅದು ಅಂದರೆ ಅದಕ್ಕೆ ತುಂಬ ಡಿಮ್ಯಾಂಡ್ ಇದ್ದು ತುಂಬ ಸೇಲಾಯಿತು. ಈಗ ಇನ್ನೊಂದು ಹಾಕಿದ್ದಾರೆ, ಹೊರಗೆ ಈ ಕಲರಿದ್ದು, ಹೊರಗೆ ಹಸಿರು, ಒಳಗೆ ಆರೆಂಜ್ ಕಲರಿದ್ದು. ಇದೊಂದು ಹೊಸ್ತು, ಇಷ್ಟರವರೆಗೆ ಯಾರೂ ಇಲ್ಲಿ ಹಾಕಲಿಲ್ಲ. ಇದೊಂದು ಹೊಸ್ತು ಎಕ್ಸ್ಪೆರಿಮೆಂಟ್. ಇನ್ನು ಇದು ಟೇಸ್ಟ್ ಸಹ ಒಳ್ಳೆಯದಿದೆ. ಅಂದರೆ ಸ್ವಲ್ಪ ಸೆಕೆ ಸ್ವಲ್ಪ ಜಾಸ್ತಿಯಾಗಿ ಸ್ವಲ್ಪ ಈಲ್ಡ್ ಸ್ವಲ್ಪ ಕಮ್ಮಿ ಬಂದಿದೆ. ಅಂದರೆ ಇನ್ನು ಇದರದ್ದು ಹೇಗೆ ಸೇಲ್ ಆಗ್ತದಂತ ನೋಡಬೇಕು. ಇದು ಸಹ ಒಂದು ಹೊಸತು, ಇಷ್ಟರವರೆಗೆ ಯಾರೂ ಇಲ್ಲಿ ಮಾಡಲಿಲ್ಲ. ಇದೊಂದು ಹೊಸ ಎಕ್ಸ್ಪೀರಿಯನ್ಸ್.
ನಾವು ಇಲ್ಲಿ ಲಾಕ್ಡೌನ್ ಆಗೋ ಸಮಯದಲ್ಲಿ ಇಲ್ಲಿ ಇವರು ಇಲ್ಲೆಲ್ಲ ಸೇಲ್ ಮಾಡ್ತಿದ್ರು ಬಚ್ಚಂಕಾಯಿ ಎಲ್ಲ ಅಲ್ಲಿ ನದಿ ಹತ್ರ ಎಲ್ಲ. ಆಗೆಲ್ಲ ನಾವು ಬಂದು ತಕೊಂಡು ಹೋಗ್ತಿದ್ದೇವೆ ಎಲ್ಲ, ನಮ್ಮ ಆಫೀಸವರೆಲ್ಲ ಬಂದು ತಕೊಂಡು ಹೋಗ್ತಿದ್ವಿ. ಆಗ ಸೇಲೆಲ್ಲ ಇರಲಿಲ್ಲ ಬೇರೆ ಕಡೆ ಎಲ್ಲ, ಮಾರ್ಕೆಟಿಂಗ್ ಎಲ್ಲ ಇರಲಿಲ್ಲ. ಇಲ್ಲೇ ಲೋಕಲ್ಸ್ ಎಲ್ಲ ಬಂದು ತಕೊಂಡು ಹೋಗ್ತಿದ್ರು. ಆವತ್ತಿಂದ ನಾವು ಬಂದು ತಕೊಂಡು ಹೋಗ್ತಿದ್ವಿ. ಆನಂತರ ಕೊರೋನಾ ಆದ ನಂತರ ಈ ಹಳದಿ ವೆರೈಟಿಯ ಒಂದು ಇವರು ಬಚ್ಚಂಕಾಯನ್ನು ಹಾಕಿದರು, ಕಲ್ಲಂಗಡಿ ಹಣ್ಣನ್ನು. ಅದನ್ನು ಸಹ ನಾವು ಬಂದು ಟೇಸ್ಟ್ ಎಲ್ಲ ಮಾಡಿದ್ದೇವೆ. ನೆಕ್ಸ್ಟ್ ಅದರಲ್ಲಿ ಇನ್ನೊಂದು ವೆರೈಟಿ ಇದೆ, ಒಳಗೆ ಕೆಂಪು ಹೊರಗೆ ಹಳದಿ, ಆ ವೆರೈಟಿ ಎಲ್ಲ ಹಾಕಿದ್ದಾರೆ. ಈ ಸರ್ತಿ ಹೊಸತೊಂದು ತಳಿದ್ದು ಹಾಕಿದ್ದಾರೆ, ಕೇಸರಿ ಕಲರಿದ್ದು. ಅದನ್ನೀಗ ನಾವು ಇವತ್ತು ಅವರ ಶಾಪಿಗೆ ಇವತ್ತು ಮಾರ್ಕೆಟಿಂಗ್ ಇವತ್ತು ಫಸ್ಟ್ ಟೈಮ್ ನಾವು ಎಲ್ಲ ಟೇಸ್ಟ್ ಮಾಡಲಿಕ್ಕೆಲ್ಲ ಬಂದಿದ್ದೇವೆ ಇವತ್ತು.
ಸುರೇಶ್ ನಾಯಕ್ರವರು ತಮ್ಮ ಸಮೀಪದ ಸುರೇಶ್ ಪೈರವರ ಜಾಗದಲ್ಲಿ ವಿನೂತನ ಕಲ್ಲಂಗಡಿ ಕೃಷಿಯನ್ನ ಮಾಡಿದ್ದಾರೆ. ಸುರೇಶ್ ರವರು ಸುರೇಶ್ ಪೈ ಅವರನ್ನ ಸಂಪರ್ಕಿಸಿದಾಗ ಸಂತೋಷದಿಂದ ಅನುಮತಿಯನ್ನ ನೀಡಿದ್ರು. ಈ ಜಾಗದಲ್ಲಿ ಮೊದಲು ಭತ್ತದ ಬೆಳೆಸ್ತಾ ಇದ್ದು, ಕಳೆದ 7-8 ವರ್ಷಗಳಿಂದ ಸ್ಥಳೀಯ ಕಾರ್ಮಿಕರ ಕೊರತೆ ಹಾಗೂ ಇತರ ಕಾರಣಗಳಿಂದ ಭತ್ತ ಬೆಳೆಯದೆ ಹಡಿಲು ಬಿಟ್ಟಿದ್ರು. ಇದೀಗ ಕಲ್ಲಂಗಡಿ ಕೃಷಿ ಮಾಡುವುದಕ್ಕಾಗಿ ಈ ಜಾಗವನ್ನ ಸುರೇಶ್ ನಾಯಕ್ರವರಿಗೆ ಸಂತೋಷದಿಂದ ನೀಡಿ ಸಹಕರಿಸಿದ್ದಾರೆ.
ನಾನು ಸುರೇಶ್ ಪೈ ಅಂತೇಳಿ, ನಮ್ಮ ತಂದೆಯವರು ಮಾಡಿ ಜಾಗ ಇದೆಲ್ಲ. ನಾವು ನಮ್ಮ ತಂದೆಯವರು ಇಲ್ಲಿ ಭತ್ತ ಬೇಸಾಯ ಮಾಡ್ತಾಯಿದ್ರು, ಭತ್ತದ ಬೇಸಾಯ. ನಮ್ಮ ಭತ್ತ ಬೇಸಾಯ ಕ್ರಮೇಣ ಈಗ ಒಂದು 4-5 ವರ್ಷದ ಭತ್ತ ಬೇಸಾಯ ನಮ್ಮದನ್ನು ಇಲ್ಲಿ ಜನ ಸಿಗುವುದಿಲ್ಲ, ಲೋಕಲೆಲ್ಲ ಜನ ಸಿಗುವುದಿಲ್ಲ, ಎಲ್ಲೆಲ್ಲಿ ಅಂತ ಇದನ್ನು ಪೂರೈಸುವುದಿಲ್ಲ. ಸಂಬಳ ಎಲ್ಲ ಕೊಟ್ಟು ಈಗ ಸಂಬಳ ಜಾಸ್ತಿ, ಅದು ಪೂರೈಸುವುದಿಲ್ಲ ಅಂತ ನಾವು ಫಡ್ಲಿಟ್ಟು, ನಾನು ಒಂದು 5-8 ವರ್ಷದ ಫಡ್ಲೆ ಇತ್ತು ನಮ್ಮ ಗದ್ದೆ. ಕಡೆಗೆ ಇವರು ಸುರೇಶ್ ನಾಯಕರು ಬಂದು, ನಾನು ನೀವು ಫಡ್ಲಿಡುವುದು ಬೇಡ, ನಾನು ಇದರಲ್ಲಿ ಬಚ್ಚಂಗಾಯಿ ಮಾಡ್ತೇನೆ ಅಂತ ಹೇಳಿದರು. ಆಗ ಹಾಂ ಆಯಿತು, ನಮ್ಮದು ಫಡ್ಲಿರುವ ಗದ್ದೆ ಬದಲಿಗೆ ಅವರೊಂದು ಬಚ್ಚಂಗಾಯಿ ಮಾಡಿ ಒಂದು ಊರಿಗೆ ಉಪಕಾರ ಆಗ್ತಲ್ವ, ಮತ್ತು ನಮ್ಮ ಗದ್ದೆ ಕೂಡ ಫಡ್ಲಿ ಒಂದು ಬೇಸಾಯ ಕೂಡ ಆಗ್ತಲ್ವ, ಒಂದು ಒಳ್ಳೆಯ ಫಲವತ್ತತೆ ಉಳಿತಲ್ವ ಅಂಥೇಳಿ ನಾನು ಅವರಿಗೆ ಆಯ್ತು ಅಂತೇಳಿ ಸುರೇಶ್ ನಾಯಕರಿಗೆ. ಅವರು ಈಗ 4-5 ವರ್ಷದಿಂದ ಅವರು ಎಲ್ಲ ಬೇರೆ ಬೇರೆ ನಮೂನಿದ್ದೆಲ್ಲ ಸರ್ಕಾರಿ ಬೀಜ ತಂದು ಲಕ್ಷಗಟ್ಟಲೆ ಖರ್ಚು ಮಾಡಿ ಎಲ್ಲ ಮಾಡ್ತಾ ಇದ್ದಾರೆ. ಅವರಿಗೆ ಎಷ್ಟಾದರೂ ಲಾಭ ಉಂಟು ನಮ್ಗೆ ಗೊತ್ತಿಲ್ಲ. ಅಂದರೆ ಲಕ್ಷ ಬೀಜಕ್ಕೆ ಲಕ್ಷ ಲಕ್ಷಗಟ್ಟಲೆ ಆಗ್ತದೆ ಅಂತ ಹೇಳ್ತಾರೆ ಅವರು. ಅದರಂತ ಅದ್ರ ಮಜೂರಿ ಸಂಬಳ, ಅದಕ್ಕೆಲ್ಲ ಆರೈಕೆ ಎಲ್ಲ ಮೇಂಟೆನೆನ್ಸ್ ಎಲ್ಲ ಉಂಟಲ್ವ, ಅದು ಹೋಗಿ ಅವ್ರಿಗೆ ಎಷ್ಟು ಸಿಗ್ತದೆ ನಮ್ಗೆ ಗೊತ್ತಾಗೋದಿಲ್ಲ. ಅಂತೂ ಅವ್ರು ಪ್ರಯತ್ನ ಮಾಡ್ತಾರೆ, ಅವರು ಪ್ರಯತ್ನ ಮಾಡ್ತಾರೆ. ಅದಕ್ಕೆ ಅದು ಆ ಪ್ರಯತ್ನಕ್ಕೆ ನಾವು ಅವರಿಗೆ ಮಸ್ತ್ ಅವ್ರ ಹತ್ರ ನಾವು ಪ್ರತಿಫಲ ತಗೊಳ್ಳುವುದಿಲ್ಲ, ಗದ್ದೆಗೆ ಪ್ರತಿಫಲ ತಗೊಳ್ಳುವುದಿಲ್ಲ. ಅವ್ರು ಮಾಡಿ ಅಂತ ಹೇಳಿದ್ದಾನೆ, ಗೊತ್ತಾಗಲ್ಲ. ಅವ್ರು ಹಾಗೆ ಮಾಡ್ತಾಯಿದ್ದಾರೆ, 4-5 ವರ್ಷದಿಂದ ಮಾಡ್ತಾಯಿದ್ದಾರೆ. ನಮ್ಮ ಗದ್ದೆಯಲ್ಲಿ ಒಂದು ಫಲವತ್ತ ಒಂದು ಉಳೀತದೆ. ಹಾಗಾಗಿ ನಾನು ಅವರಿಗೆ ಇದು ಮಾಡಿದ್ದೇನೆ. ಅದೇ ಸುಮಾರೆಲ್ಲ ವೆರೈಟಿ ಎಂಥದ್ದೆಲ್ಲ ಒಳಗೆ ಹಸುವಂತೆ, ಒಳಗಿಂದ ಹೊರಗಿಂದ ಹಳದಿ ಅಂತ, ಒಳಗಿಂದ ಕೆಂಪಂತ ಹಲವಾರು ನಮ್ಮನೆ ವೆರೈಟಿ ಎಲ್ಲ ಅವ್ರು ಮಾಡ್ತಾ ಇದ್ದಾರೆ. ಅದು ನಮ್ಗೆ ಗೊತ್ತಿಲ್ಲ, ಇನ್ನು ನೋಡಬೇಕು, ನಾನು ತಂದು ನೋಡಬೇಕು. ಗೊತ್ತಾಯ್ತು. ಹಾಗಾಗಿ ಅವರೇನಪ್ಪ ಅಷ್ಟು ಕಷ್ಟಪಡ್ತಾರೆ, ಮಾಡ್ತಾರೆ, ಗೊತ್ತಲ್ವಾ. ಅದಕ್ಕೆ ನಮಗೆ ಖುಷಿ ಉಂಟು, ನಮಗೆ ಅದು ಅವರ ನಮ್ಮ ಗದ್ದೆಯಲ್ಲಿ ಒಂದು ಫಲ ಬರ್ತದೆ ಅಂತೇಳಿ ನಮಗೊಂದು ಖುಷಿ ಉಂಟು. ಹಾಗಾಗಿ ನಾನು ಅವರಿಗೆ ಕೊಟ್ಟಿದ್ದೇನೆ. ಅವರು ಇದು ಬಂದು ಮುಂದೆ ಅವರಿಗೆ ಮುಂದೆ ಮಾಡಲಿ ಅಂತೇಳಿ ನಾನು ಕೊಟ್ಟಿದ್ದೇನೆ ಅವರಿಗೆ.
ಈ ಬಾರಿ 30 ಟನ್ ಇಳುವರಿಯ ನಿರೀಕ್ಷೆಯಲ್ಲಿದ್ದ ಸುರೇಶ್ ನಾಯ್ಕ್ ರವರು ಅನಿರೀಕ್ಷಿತ ಹವಾಮಾನ ಬದಲಾವಣೆ ಹಾಗೂ ವಿಪರೀತ ಬಿಸಿಲಿನಿಂದಾಗಿ 10ರಿಂದ 12 ಟನ್ ಮಾತ್ರ ಇಳುವರಿ ಲಭಿಸಿದೆ. ಕೇಸರಿ ಬಣ್ಣದ ಕಲ್ಲಂಗಡಿ ನೋಡಲು ಅತ್ಯಾಕರ್ಷಕವಾಗಿದ್ದು ರುಚಿಯಲ್ಲಿ ಕೂಡ ತುಂಬಾ ಸಿಹಿ ಇದೆ. ಅದೇ ರೀತಿಯಲ್ಲಿ ಹೊಸ ಬಣ್ಣದ ಕಲ್ಲಂಗಡಿಯ ರುಚಿಯನ್ನು ಸವಿಯಲು ಸ್ಥಳೀಯರು ಭೇಟಿ ನೀಡುತ್ತಿದ್ದಾರೆ.
ನನಗೆ ಇದರ ಬಗ್ಗೆ ಗೊತ್ತಾದದ್ದು ಕೊರೋನಾ ಲಾಕ್ಡೌನ್ ಟೈಮಲ್ಲಿ. ಆವಾಗ ಇಲ್ಲಿ ಅಂದರೆ ಎಲ್ಲಿ ಕೂಡ ಸೇಲ್ ಇರಲಿಲ್ಲ. ಹಾಗಾಗಿ ಇವರು ಹೋಲ್ಸೇಲಲ್ಲಿ ಸೇಲ್ ಮಾಡ್ತಿತ್ತು. ಅದ್ರ ಬಗ್ಗೆ ಒಂದು ನಮಗೆ ಒಂದು ಇನ್ಫಾರ್ಮೇಷನ್ ಬಂದಿತ್ತು. ಆ ಪ್ರಕಾರವಾಗಿ ನಾವು ಇಲ್ಲಿ ನಮ್ಮ ಕೊಲೀಗ್ಸ್ ಎಲ್ಲ ಸೇರಿ ಇಲ್ಲಿ ಕೆಲವು ಟೈಮ್ ಬಂದಿದ್ವಿ ಬಜಂಕಾಯಿ ತಗೊಂಡು ಹೋಗಲಿಕ್ಕೆ. ತದನಂತರ ಹೇಳೋದಾದರೆ, ಒಂದು ಹೊಸ ತಳಿ ಬಿಟ್ಟರು ಹಳದಿದೆ ಅಂತ. ಅದು ತುಂಬ ವೈರಲ್ ಆಯಿತು. ಅಂದರೆ ಇಲ್ಲಿ ಕರ್ನಾಟಕದಲ್ಲಿ ಎಲ್ಲಿ ಸಹ ಕೇಳಿರಲಿಲ್ಲ ಹಳದಿ ಅಂತ. ಮತ್ತು ಅದರ ಟೇಸ್ಟು ಕೂಡ ಒಳ್ಳೆ ಉಂಟಂತ ತುಂಬ ಕಡೆಯಿಂದ ಕೇಳಿಪಟ್ವಿ. ಈಗ ರೀಸೆಂಟಾಗಿ ಮತ್ತೊಂದು ಹೊಸ ತಳಿ ಬಿಟ್ಟಿದ್ದಾರೆ, ಕೇಸರಿ ಕಲಿ. ಅದರ ಟೇಸ್ಟ್ ಹೇಗೆ ಉಂಟಂತ ನೋಡಲಿಕ್ಕೋಸ್ಕರ ಇವತ್ತು ಬಂದಿದ್ದೇವೆ.
ತಮಗೆ ದೊರೆತ ಬೆಂಬಲಕ್ಕೆ ಕೃತಜ್ಞರಾಗಿರುವ ಸುರೇಶ್ ನಾಯ್ಕ್ ತಮ್ಮ ಹಿಂದಿನ ಹಳದಿ ಕಲ್ಲಂಗಡಿ ತಳಿಯನ್ನ ಜನಪ್ರಿಯಗೊಳಿಸಿದ್ದಕ್ಕಾಗಿ ದೈಜಿವರ್ಲ್ಡ್ ವಾಹಿನಿಗೆ ಧನ್ಯವಾದ ಕೂಡ ಹೇಳಿದ್ದಾರೆ. ತಮ್ಮ ವಿನೂತನ ಪ್ರಯತ್ನದಿಂದ ಕೃಷಿಯಲ್ಲಿ ಹೆಸರು ಮಾಡಿದ್ದ ಸುರೇಶ್ ನಾಯ್ಕ್ ರವರ ಕೃಷಿ ಸಾಹಸಕ್ಕೆ ನಮ್ಮದೊಂದು ಸಲಾಂ. ಮುಂದಿನ ದಿನಗಳಲ್ಲಿ ಇದೇ ರೀತಿ ಬೇರೆ ಬೇರೆ ಬೆಳೆಗಳನ್ನು ಬೆಳೆದು ಎಲ್ಲರಿಗೂ ಮಾದರಿಯಾಗಲಿ.